ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಜಿಲ್ಲೆಯ ಯಳಂದೂರು ಪಟ್ಟಣದ ತಾಲೂಕು ಆಸ್ಪತ್ರೆಯಲ್ಲಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪ್ರಯೋಗಾಲಯ ಕಟ್ಟಡ ನಿರ್ಮಾಣಕ್ಕೆ ಶಾಸಕ ಎಆರ್ ಕೃಷ್ಣಮೂರ್ತಿ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಮಾತನಾಡಿ, ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಯನ್ನ ಮೇಲ್ದರ್ಜೆಗೇರಿಸಿದ್ದು ನೂರು ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆ ನಿರ್ಮಾಣಕ್ಕೆ ಸಿಎಂ ಸಿದ್ದರಾಮಯ್ಯ ಭೂಮಿ ಪೂಜೆ ನೆರವೇರಿಸಿದ್ದು ಆಸ್ಪತ್ರೆ ನಿರ್ಮಾಣ ಕಾರ್ಯ ನಡೆಯುತ್ತಿದೆ. ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಲಾಗುವುದು ಎಂದರು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಚಿದಂಬರ ಮಾತನಾಡಿ, ತಾಲೂಕು ಆಸ್ಪತ್ರೆಯಲ್ಲಿ ಐದು ಪ್ರಯೋಗಾಲಯದ ಅವಶ್ಯಕತೆ ಇದೆ. ಇದರಿಂದಾಗಿ ರೋಗಿಗಳು ಬೇರೆಡೆ ಹೋಗುವುದು ತಪ್ಪಲಿದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರು ಹೊಂಗನೂರು ಚಂದ್ರು, ತಾಲೂಕು ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಧರ್, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಆರೋಗ್ಯ ಇಲಾಖೆ ಸಿಬ್ಬಂದಿಗಳು, ಪಕ್ಷದ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ಹಾಜರಿದ್ದರು. ವರದಿ ಕೆಪಿ ಪ್ರಕಾಶ್, ಯಳಂದೂರು.
ಸಚಿವರು, ನಮ್ಮ ಜಿಲ್ಲೆಯ ಸಚಿವರು ಅಂತೇಳಿ ನಾನು ನಂಬಿದ್ದೇನೆ. ಇವತ್ತು ಈ ಒಂದು ಪ್ರಯೋಗಾಲಯ ಏನಿಲ್ಲಿ ನಿರ್ಮಾಣ ಆಗ್ತಿದೆ, ಐವತ್ತು ಲಕ್ಷ ರೂಪಾಯಿ ಅಂದಾಜು ವೆಚ್ಚ ಆಗಿರೋ ಕೂಡ ನಲವತ್ತೊಂದು ಲಕ್ಷಕ್ಕೆ ಟೆಂಡರ್ ಆಗಿದೆ. ಎಲ್ಲೋ ಹೋಗಿದ್ದಾರೆ ಗುತ್ತಿಗೆದಾರರು. ಐವತ್ತ
ಐವತ್ತೊಂದು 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 ಚಿಲ್ಲರೆ. ನಲ್ವ ನಲ್ವತ್ತೊಂದಕ್ಕಾಗಿದೆ ನಲವತ್ತೊಂದಕ್ಕಾಗಿದೆ.
ಟೆಂಡರು ಅಲ್ಲ, ಐವತ್ತು ನಲವತ್ತೊಂದು ನಲವತ್ತೊಂದು ಪಾಯಿಂಟ್ ಜೀರೋ ಸೆವೆನ್.
ಏನಾಗಾರ ಇಪ್ಪತ್ತು ಪರ್ಸೆಂಟ್ ಲೆಸ್ ಕೊಟ್ಟಾಗರ.
ಸೊ ಹಾಗಾಗಿ ನಲವತ್ತೊಂದು ಲಕ್ಷಕ್ಕೆ ಅದು ನಿರ್ಮಾಣ ಮಾಡಿ ಅದು ಪೂರೈಸಬೇಕು. ಏನೇನು ಉಪಯೋಗ ಆಗ್ಬೋದು? ಈಗ ಮಾನ್ಯ ಯೋಗೇಶ್ವರ ಹೇಳಿದಂಗೆ ಅಲ್ಲಿ ದೊಡ್ಡ ಆಸ್ಪತ್ರೆ ನಿರ್ಮಾಣವಾಗಿ ಎಲ್ಲ ಸವಲತ್ತು ಸೌಲಭ್ಯಗಳು ಇಲ್ಲಿ ದೊರಕಿದ್ರು ಕೂಡ ಮುಂದೆ. ಆದ್ರೂ ಇಲ್ಲಿ ಇಲ್ಲಿನ ನಮ್ಮ ಈ ಒಂದು ತಾಲೂಕು ಆಸ್ಪತ್ರೆಗೆ ಹೆಚ್ಚುವರಿ ಇದು ಅವಕಾಶ ಆಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಟ್ಟಡ ಈ ನಾವೇನ್ ನಿಂತಿದ್ದೀವಿ ಇಲ್ಲಿಂದ ಮೇಲೆ ನಿರ್ಮಾಣ ಆಗ್ತದೆ.
ಪರಿಶೀಲನೆ ಮಾಡ್ಬೇಕು. ಟೆನ್ಷನ್ ಸಾಕಾಗತ್ತೆ ಏನೋ ಅಂತ ಪರಿಶೀಲನೆ ಮಾಡ್ಬೇಕು.
ಇದರಲ್ಲಿ ಈ ಒಂದು ಪೂಜಾ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಮಾತನಾಡಿದಂತ ಮಾನ್ಯ ಎಸ್ ವಿ ಚಂದ್ರು ಅವರು, ಮಾನ್ಯ ಯೋಗೇಶ್ ಅವರು ಹೇಳಿದ ಹಾಗೆ ನಮ್ಮ ಜಿಲ್ಲೆಯ ಒಂದು ಚಿಕ್ಕ ಚೊಕ್ಕ ಜಿಲ್ಲೆ ರಾಜ್ಯದಲ್ಲಿ. ಚಾಮರಾಜನಗರದಲ್ಲಿ ಜಿಲ್ಲಾ ಆಸ್ಪತ್ರೆ ಹಾಗೂ ಮೆಡಿಕಲ್ ಕಾಲೇಜು ಮತ್ತು ಹೊಸ ಆಸ್ಪತ್ರೆ, ಕೊಳ್ಳೇಗಾಲದಲ್ಲಿ ವಿಭಾಗದ ಆಸ್ಪತ್ರೆ, ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಕಳೆದ ವರ್ಷ ಯಳಂದೂರು ತಾಲೂಕಿಗೆ ನೂರು ಹಾಸಿಗೆ ಉಳ್ಳುವಂತ ಆಸ್ಪತ್ರೆಯನ್ನ ಮಂಜೂರು ಮಾಡಿಕೊಟ್ರು. ಅದಕ್ಕೆ ಕಾರಣಕರ್ತರಾದಂಥ ದಿನೇಶ್ ಗುಂಡೂರಾವ್ ಕೂಡ ಒಬ್ಬರು. ಅವರು ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳೇ ಬಂದು ಅವತ್ತು ಭೂಮಿ ಪೂಜೆ ಮಾಡೋ ಮುಖಾಂತರ ಚಾಲನೆ ಕೊಟ್ಟು ಆ ಕಾ ಕಾಮಗಾರಿ ಇವತ್ತು ಪ್ರಾರಂಭ ಆಗಿರ್ತಕ್ಕಂಥ ನಾವು ಕಾಣ್ತೀವಿ. ಹಾಗೆ ಇವತ್ತು ಮಲೆ ಮಹದೇಶ್ವರ ಬೆಟ್ಟದ ಸಂಪುಟದ ಸಭೆಯಲ್ಲಿ ಮತ್ತೊಂದು ಹೊಸ ಆಸ್ಪತ್ರೆ, ದೊಡ್ಡ ಆಸ್ಪತ್ರೆಗೆ ಅವಕಾಶ ಆಗಿದೆ. ಏನು ಒಂದು ಜಿಲ್ಲೆಗೆ ಎರಡು ಜಿಲ್ಲಾ ಆಸ್ಪತ್ರೆ ಆಯ್ತಲ್ಲ ಅಂತ ನೀವು ಭಾವಿಸ್ಬೋದು, ಅನ್ಕೊಳ್ಬೋದು. ಅಲ್ಲಿ ಎಲ್ಲೆಲ್ಲಿ ಮೆಡಿಕಲ್ ಕಾಲೇಜ್ ಇದೆ ಜಿಲ್ಲೆಗಳಲ್ಲಿ, ಆ ಮೆಡಿಕಲ್ ಕಾಲೇಜ್ಗೆ ಒಂದು ಅಂತ ಒಂದು ಮೆಡಿಕಲ್ ಆಸ್ಪತ್ರೆ, ಅದು ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಆಸ್ಪತ್ರೆ ಆಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಅದು ಪ್ರಾರಂಭ ಆಗಿ ಇವತ್ತು ಉದ್ಘಾಟನೆಗೊಂಡು ಇವತ್ತು ಸಾರ್ವಜನಿಕವಾಗಿ ಅದು ಉಪಯೋಗಕ್ಕೆ ಕೊಡ್ತಾ ಇದೆ. ಎಲ್ಲಿ ಮೆಡಿಕಲ್ ಕಾಲೇಜ್ ಇದೆಯೋ ಜಿಲ್ಲೆಗಳಲ್ಲಿ ಅಲ್ಲಿ ಇನ್ನೊಂದು ಆಸ್ಪತ್ರೆಗೆ ಅವಕಾಶವನ್ನು ಕಲ್ಪಿಸ್ಕೊಡ್ತಕ್ಕಂಥ ತೀರ್ಮಾನವನ್ನ ನಮ್ಮ ರಾಜ್ಯ ಸರ್ಕಾರ ಕೈಗೊಂಡ ಮೇಲೆ ಮತ್ತೊಂದು ಜಿಲ್ಲಾ ಆಸ್ಪತ್ರೆಗೆ ಒಂದು ಅವಕಾಶ ಆಗಿದೆ. ಹಾಗಾಗಿ ಅಷ್ಟು ಸುಲಭ ಅಲ್ಲ. ಕೊಳ್ಳೇಗಾಲ ಚಾಮರಾಜನಗರ ಕೇವಲ ಮೂವತ್ತೈದು ಕಿಲೋಮೀಟರ್. ಇಲ್ಲಿ ನೂರು ಹಾಸಿಗೆ ಉಳ್ಳುವಂತ ಆಸ್ಪತ್ರೆನೂ ಕೂಡ ಇವತ್ತು ಕಳೆದ ಬಾರಿ ಅವಕಾಶ ಮಾಡಿಕೊಟ್ರು. ಜೊತೆಗೆ ರಾಜ್ಯದಲ್ಲಿ ಎಲ್ಲೆಲ್ಲಿ ಮೆಡಿಕಲ್ ಕಾಲೇಜಲ್ಲಿ ಅವಕಾಶ ಮಾಡಬೇಕು ಅಂತಿದ್ರು ಕೂಡ ಗುಲ್ಬರ್ಗದಲ್ಲಿ ಪ್ರಥಮವಾಗಿ ಒಂದು ಹೆಚ್ಚುವರಿ ಆಸ್ಪತ್ರೆ ಮಂಜೂರಾಗಿ ಇವತ್ತು ಅಲ್ಲಿ ಚಾಲನೆಗೊಂಡಿದೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.